ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಗೋಲ್ಡ್ ಸೇವಿಂಗ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ಖಂಡಿತವಾಗ್ಲೂ ನೀವು ಕೂಡ ಗೋಲ್ಡನ್ನು ಆರಾಮಾಗಿ ನಂದಲ್ಲ ಅಂತ ಒಂದು ವರ್ಷಕ್ಕೆ ನೀವು 12 ಗ್ರಾಮ್ ಇಲ್ಲಾಂದರೆ 10 ಗ್ರಾಮ್ವರೆಗೂ ಕೂಡ ನೀವು ಸೇರಿಸ್ಬೋದು. ಈ ಥರ ಮೆಥಡಲ್ಲಿ ನೀವು ಮನಿ ಸೇವಿಂಗ್ ಮಾಡಿಕೊಂಡು ತಿಂಗಳಿಗೆ ಒಂದು ಗೋಲ್ಡ್ ಕಾಯಿನ್ನ ತೊಗೋಬೋದು, ಸರಿನಾ? ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಏನೂ ಕೂಡ ಅರ್ಥ ಆಗಲ್ಲ. ಒಂದು 10 ನಿಮಿಷ ಆಗುತ್ತೆ ಈ ವಿಡಿಯೋ, ತುಂಬ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಂದು 10 ನಿಮಿಷ ಟೈಮ್ ಕೊಟ್ಟು ಈ ವಿಡಿಯೋ ನೋಡಿ. ಮತ್ತು ಯಾರೆಲ್ಲ ನನಗೆ ಒಳ್ಳೊಳ್ಳೆ ಕಮೆಂಟು ಮಾಡ್ತಾಯಿದ್ದೀರಾ, ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಎಲ್ಲರೂ ಸಪೋರ್ಟ್ ಮಾಡ್ತಿದ್ದೀರಾ, ಎಲ್ಲರಿಗೂ ತುಂಬ ತುಂಬ thanks. ಹೀಗೆ ನನಗೆ ಸಪೋರ್ಟ್ ಮಾಡಿ ಇನ್ನು ಮುಂದೆನೂ ಕೂಡ. ಬನ್ನಿ ವಿಡಿಯೋದೊಳಗಡೆ ಹೋಗೋಣ, ಹೇಗೆಲ್ಲ ನಾನು ಸೇವಿಂಗ್ ಮಾಡ್ತೀನಿ ಅಂತ ನೋಡೋದ. ಫಸ್ಟು ನಾವು ಏನೇ ಮಾಡಬೇಕು ಅಂದರೂ ಕೂಡ ನಾವು ಒಂದು ಗೋಲ್ನ ಇಟ್ಕೋಬೇಕು. ಗೋಲ್ ಅಂದರೆ ಒಂದು ಟಾರ್ಗೆಟ್ನ ಇಟ್ಕೋಬೇಕು. ಆ ಟಾರ್ಗೆಟಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ ಅನ್ನೋದನ್ನ ನಾವು ನೆನಪಿಟ್ಟಿಸ್ಕೋಬೇಕು. ಇವಾಗ ನಾನು 1 ಗ್ರಾಮ್ ಗೋಲ್ಡ್ ಕಾಯಿನ್ನ ತೊಗೋಬೇಕು ಅನ್ನೋದನ್ನ ನಾವು ಗೋಲಾಗಿ ಇಟ್ಕೊಂಡಿದ್ದೀನಿ ಅಲ್ವಾ? ನೀವು ಕೂಡ ಇದನ್ನೇ ನಾವು ಮಂತ್ಲಿ 1 ಗ್ರಾಮ್ ಗೋಲ್ಡ್ ನಾನು ತೊಗೊಳ್ಳೇಬೇಕು ಮನಿ ಸೇವಿಂಗ್ ಮಾಡಿ. ಈ ಥರ ಮೆಥಡಲ್ಲಿ ನಾನು ಮನಿ ಸೇವಿಂಗ್ ಮಾಡಿ 1 ಗ್ರಾಮ್ ಗೋಲ್ಡ್ನ ತೊಗೋತೀನಿ ಅಂದ್ಕೊಂಡು ಒಂದು ಗೋಲ್ ಇಲ್ಲ ಟಾರ್ಗೆಟ್ನ ಇಟ್ಕೊಳ್ಳಿ, ಸರಿನಾ? ಅದು ನಿಮಗೆ ಹೆಲ್ಪ್ ಆಗುತ್ತೆ. ಮನಸ್ಸಿದ್ದರೆ ಮಾರ್ಗ. ಅಯ್ಯೋ, ಅರ್ಧಂಬರ್ಧ ಮನಸ್ಸಲ್ಲಿ ಇದೇನೋ ಹೇಳ್ದೋ, ಒಂದು ವಿಡಿಯೋ ನೋಡ್ದೋ, ಮಾಡಬೇಕಲ್ಲ ಅಂತ ಮಾಡೋಕ್ಕೋಗ್ಬೇಡಿ. ಮನಸ್ಸು ಅದ್ರ ಮೇಲೆ ಪೂರ್ತಿ ಮನಸ್ಸಿಟ್ಟು ಆ ಕೆಲಸನ ಮಾಡೋಕ್ಕೋಗಿ. ಯಾವುದೇ ಆಗಲಿ ನಮ್ಮ ನಂಬಿಕೆ ಪೂರ್ತಿ ಮನಸ್ಸನ್ನು ಅದರೊಳಗಡೆ ಇಟ್ಟು ನಾವು ಯಾವುದೇ ಕೆಲಸ ಮಾಡಿದ್ರೂ ಅದು ಸಕ್ಸಸ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಮನಸ್ಸಿದ್ದರೆ ಮಾರ್ಗ. ಮನಸ್ಸಿಲ್ಲ ಅಂದರೆ ಕೂಡ ಏನೂ ಆಗಲ್ಲ. ಅದಕ್ಕೋಸ್ಕರ ಮನಸ್ಸು ಮಾಡಿ. ನನ್ನ ಕೈಯಲ್ಲಿ ಆಗೋದೇ ಇರೋದು ಏನೂ ಇಲ್ಲ ಅಂತ ಅಂದ್ಕೊಳ್ಳಿ. ನನ್ನ ಕೈಲಿ ಆಗದೆ ಇರೋದು ಏನೂ ಇಲ್ಲ, ಎಲ್ಲ ಕೂಡ ನಾನು ಸಾಧಿಸ್ತೀನಿ. ಎಷ್ಟೇ ಕಷ್ಟ ಬಂದರೂ ಕೂಡ ಅದನ್ನು ನಾನು ಸಾಧಿಸ್ತೀನಿ ಅನ್ನೋ ಒಂದು ಮಾತು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ಆವಾಗ ನಿಮ್ಮ ಕೈಲಿ ಎಲ್ಲ ಕೂಡ ಆಗುತ್ತೆ, ಆಗಲೇ ಆಗುತ್ತೆ. ಇವಾಗ ನಿಮ್ಮ ಕೈಲಿ ಖಾಲಿ ಕೈ ಇರ್ಬೋದು, ನೆಕ್ಸ್ಟು ನೀವು ಒಂದು ವರ್ಷ ಬಿಟ್ಟು ನೋಡಿದ್ರೆ ನಿಮ್ಮ ಹತ್ರ 1 ಪೌನ್ ಚಿನ್ನ ಇರುತ್ತೆ. ಏನು ಹೇಳೋದು, 1 ತೊಲ ಚಿನ್ನ ಇರುತ್ತೆ ಅಲ್ವಾ? ಅದಕ್ಕೋಸ್ಕರನೇ ಹೇಳೋದು, ಮನಸ್ಸಿದ್ರೆ ಮಾರ್ಗ ಎಲ್ಲ ಕೂಡ. ಇವಾಗ ನೋಡೋದ ಹೇಗೆಲ್ಲ ನಾವು ಮನಿ ಸೇವಿಂಗ್ ಮಾಡ್ಬೋದು ಅಂತ. ಬರೀ 50 ರೂಪಾಯಿಂದ ನಾವು ಮನಿ ಸೇವಿಂಗ್ ಸ್ಟಾರ್ಟ್ ಮಾಡಿ ತಿಂಗಳಿಗೆ 1 ಗ್ರಾಮ್ ಗೋಲ್ಡ್ನ ತೊಗೋಬೋದು. ಬನ್ನಿ ಹೇಗೆ ಅಂತ ನೋಡೋದ.
ಚಾಲೆಂಜ್, ಇದನ್ನು ಒಂದು ರೀತಿ ಚಾಲೆಂಜ್ ರೀತಿ ತೊಗೊಳ್ಳಿ. ಆವಾಗ ನಿಮಗೆ ಬೇಗ ಮನಿ ಸೇವಿಂಗ್ ಆಗುತ್ತೆ. ಇಲ್ಲಾಂದರೆ ಮರ್ತೋಗ್ತೀರಾ, ಒಂದೆರಡು ದಿನ ಮಾಡ್ತೀರಾ, ಒಂದು ವಾರ ಮಾಡ್ತೀರಾ, ಅದಾದಮೇಲೆ ಮರ್ತೋಗ್ತೀರಾ. ನಾನು ಇದು ಮರಿಬಾರ್ದು ಅಂತ ಅಂದ್ಕೊಂಡ್ರೆ ನೀವು ಇದನ್ನು ಚಾಲೆಂಜ್ ರೀತಿ ನೀವು ತೊಗೊಂಡೋಗಿ, ಆವಾಗ ಮರೆಯಲ್ಲ. ಇವಾಗ ನೀವು ನಿಮ್ಮ ಫ್ರೆಂಡ್ ಇರ್ತೀರಾ ಅಂದ್ಕೊಳ್ಳಿ, ನಿಮ್ಮ ಫ್ರೆಂಡ್ಗೂ ಕೂಡ ಚಾಲೆಂಜ್ ಹಾಕೊಳ್ಳಿ. ನೀವು ಜಾಸ್ತಿ ತೊಗೋತೀರಾ, ನಾನು ಜಾಸ್ತಿ ತೊಗೋತೀನ ಅಂದ್ಕೊಂಡು ಚಾಲೆಂಜ್ ಮಾಡಿಕೊಂಡು ತೊಗೊಳ್ಳಿ. ಇಲ್ಲ ನಿಮ್ಮ ಅಕ್ಕ ತಂಗಿ ಇರ್ತಾರಾ, ಇಲ್ಲ ನಿಮ್ಮಮ್ಮ ಇರ್ತಾರಾ, ಯಾರೋ ಒಬ್ರು ಇರ್ತಾರಲ್ವ, ನಿಮ್ಮ ಫ್ರೆಂಡ್ಸು ಯಾರಾದರೂ ಇರ್ತಾರೆ, ಅವ್ರ ಜೊತೆ ಚಾಲೆಂಜ್ ಮಾಡಿಕೊಂಡು ಈ ಥರ ಮನಿ ಸೇವಿಂಗ್ ಚಾಲೆಂಜ್ನ ಮಾಡಿಕೊಂಡು ಇಬ್ಬರಲ್ಲಿ ಬೇಗ ಯಾರು ಸೇರಿಸ್ತಾರೆ ಅನ್ನೋದನ್ನ ನೀವು ಚಾಲೆಂಜ್ ಮಾಡ್ಕೊಂಡು ಮಾಡಿ, ಆವಾಗ ಬೇಗ ಆಗುತ್ತೆ ನೋಡಿ. ಯಾಕೆಂದರೆ ನಮಗೆ ಸ್ವಲ್ಪ ಏನು ಹೇಳೋದು, ಅವ್ರು ಗೆದ್ಬಿಡ್ತಾರೆ, ನಾನು ಗೆದ್ಬಿಡ್ತೀನಿ ಅನ್ನೋ ಕ್ಯೂರಿಯಾಸಿಟಿ ಇರುತ್ತೆ. ಅದಕ್ಕೋಸ್ಕರ ನೀವು ನಿಮಗೋಸ್ಕರ ಇಲ್ಲ ಅಂದರೂ ಅವ್ರಿಗೋಸ್ಕರ ಆದರೂ ಅವರು ಗೆದ್ಬಿಡ್ತಾರೆ, ಅವರು ತಗೋಬಿಡ್ತಾರೆ ಅನ್ನೋ ಇದಕ್ಕೋಸ್ಕರ ಆದರೂ ನೀವು ಜೆಲ್ಲಸ್ಗೋಸ್ಕರ ಆದರೂ ನೀವು ತೊಗೋತೀರ. ಹೆಣ್ಮಕ್ಳಿಗೆ ಅದೇ ತಾನೇ. ಆ ಥರ ಇದ್ರೇ ಮುಂದೆ ಹೋಗೋಕ್ಕಾಗುತ್ತೆ. ಪ್ಲೀಸ್ ಆ ಥರ ಟ್ರೈ ಮಾಡಿ. ಇಲ್ಲ ಅಂದರೆ ಕೂಡ ಪರವಾಗಿಲ್ಲ, ಯಾರಿಗೂ ಹೇಳಲಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಗೆ ನೀವೇ ಚಾಲೆಂಜ್ ಮಾಡಿಕೊಂಡು ಮನಿ ಸೇವಿಂಗ್ ಮಾಡ್ಕೊಂಡು ಹೋಗಿ. ಇವಾಗ ಒಂದಿಷ್ಟು ಮನಿ ಸೇವಿಂಗ್ಸ್ನ ನಾನು ಹೇಳ್ಕೊಡ್ತೀನಿ. ಫಸ್ಟ್ ದಿನ ಏನು ಮಾಡಿ, 50 ರುಪೀಸ್ ಹಾಕಿ ಚಾಲೆಂಜ್ಗೆ ಅಂತಲೇ. ಸೆಕೆಂಡ್ ದಿನ 100 ರೂಪಾಯಿ, ಮೂರನೇ ದಿನ 150, ನಾಲ್ಕನೇ ದಿನ 200 ರೂಪಾಯಿ, ಐದನೇ ದಿನ 250, ಆರನೇ ದಿನ 300 ರೂಪಾಯಿ, ಏಳನೇ ದಿನ 350. ನಾವು 50 ರೂಪಾಯಿ ನಾವು ಚಾಲೆಂಜ್ ಮಾಡಿದ್ನ 50 ರೂಪಾಯಿ 50 ರೂಪಾಯಿ ಸೇರಿಸಿ ಜಾಸ್ತಿ ಮಾಡ್ಕೊಂಡು ಬರಬೇಕು. ಇಲ್ಲ ನನಗೆ ಒಟ್ಟಿಗೆ ಫಸ್ಟ್ ದಿನವೇ ನನಗೆ ಸಿಗಲ್ಲ ಅಂತ ಹೇಳಿದ್ರೆ ಬೇಕಾದರೆ ಈ ಥರ ಫಸ್ಟ್ ದಿನ 350 ಹಾಕೊಳ್ಳಿ, ಸೆಕೆಂಡ್ನೇ ದಿನ 300, 250, 200, 150, 100 ರೂಪಾಯಿ, 50 ರೂಪಾಯಿ ಈ ಥರ ಕೂಡ ನೀವು ಮಾಡ್ಕೊಂಡು ಹೋಗ್ಬೋದು. ಈ ಥರ ಮಾಡೋದ್ರಿಂದ ನಿಮ್ಗೆ ವಾರಕ್ಕೆ 1400 ರೂಪಾಯಿ ಸಿಗುತ್ತೆ ಅಲ್ವಾ? 1400 ರೂಪಾಯಿ. ಇವಾಗ ನೋಡಿ, ನೀವು ಚಾಲೆಂಜ್ ಮಾಡ್ತಾ ಮಾಡ್ತಾನೆ ನೀವು ತಿಂಗಳಿಗೆ 1400 ರೂಪಾಯಿ ಸೇವಿಂಗ್ ಮಾಡ್ತೀರ ಅಲ್ವಾ? ಅದಕ್ಕೆ ಹೇಳೋದು, ಯಾವುದೇ ಒಂದು ಇದನ್ನು ಕೂಡ ನಾವು ಫಸ್ಟು ನಾವು ಕಲಿಯೋಕ್ಕೆ ಮುಂಚೆನೇ ಅದು ಕಷ್ಟ ಅನಿಸುತ್ತೆ. ಅದಾದಮೇಲೆ ಹೋಗ್ತಾ ಹೋಗ್ತಾ ತುಂಬ ಸುಲಭ ಅನಿಸುತ್ತೆ. ಅದಾದಮೇಲೆ ನೀವು ಒಂದು ಸತಿ ನೀವು ತೊಗೊಂಡು ನೋಡಿ ಏನಾದರೂ ಐಟಮ್ಸು, ಅದು ನಿಮಗೆ ಆಸೆ ಹುಟ್ಟಿಸುತ್ತೆ. ಓ, ನೆಕ್ಸ್ಟು ನಾನು ಏನು ತೊಗೋಬೇಕು, ನೆಕ್ಸ್ಟು ಇನ್ನೇನು ಮಾಡಬೇಕು ಅಂತ ನಿಮಗೆ ಆಸೆ ಹುಟ್ಟಿಸುತ್ತೆ. ಅದಲ್ಲದೆ ನೀವು ಏನಾದರೂ ತೊಗೊಂಡಿದ್ದೀರಲ್ಲ ಅಂದ್ಕೊಂಡ್ರೆ ಬೇರೆಯವ್ರಿಗೆ ತೋರಿಸ್ತೀರಿ, ನಿಮ್ಮ ಅಮ್ಮನೋ ಅಕ್ಕನೋ ಆಂಟಿನೋ ಯಾರೋ ಒಬ್ಬರು ನಿಮ್ಮ ರಿಲೇಟಿವ್ಗೆ ತೋರಿಸ್ತೀರಾ, ನಾನು ಈ ಥರ ಸೇವಿಂಗ್ ಮಾಡಿ ತೊಗೊಂಡೆ ಅಂತ ನೀವು ತೋರಿಸ್ತೀರಾ. ಅವರು ನಿಮಗೆ ಒಂದಿಷ್ಟು ಮಾತು ಹೇಳ್ತಾರೆ, ಪರವಾಗಿಲ್ಲ ನೀನು ಬುದ್ಧಿವಂತೆ, ನೀನು ನೋಡಿ ಬೇರೆಯವರು ಕೂಡ ಕಲಿಬೇಕು, ಹೇಗೆಲ್ಲ ನೀನು ಮನಿ ಸೇವಿಂಗ್ ಮಾಡ್ತೀರಾ, ತುಂಬ ಚೆನ್ನಾಗಿ ಸೇವಿಂಗ್ ಮಾಡ್ಕೊಂಡು ಹೋಗ್ತೀಯಾ, ನಿನ್ನ ಜೀವನ ನೀನು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀಯಾ ಅಂತ ಹೇಳಿದ್ರೆ ನಮಗೆ ಇನ್ನೂ ಕೂಡ ಮೋಟಿವೇಟ್ ಆಗುತ್ತೆ ಅಲ್ವಾ? ಆವಾಗ ಇನ್ನೂ ಕೂಡ ಹೊಸ್ದಾಗಿ ಇನ್ನೂ ಏನಾದರೂ ತೊಗೋಬೇಕು ಅಂತ ಅನಿಸುತ್ತೆ. ಇವಾಗ ನಾವು ಬರೀ 50 ರೂಪಾಯಿಂದ ಸೇವಿಂಗ್ ಮಾಡ್ಕೊಂಡು ಬರ್ತಿದ್ವಿ. ನಾಳೆ ದಿನ ಯಾರಿಗೆ ಗೊತ್ತು, 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ ಆ ಥರನೂ ಕೂಡ ನೀವು ಸೇವಿಂಗ್ ಮಾಡ್ಕೊಂಡು ಬರ್ಬೋದು ಅಲ್ವಾ? ಅದಕ್ಕೆ ಹೇಳೋದು, ಒಂದು ಸತಿ ನಾವು ಸ್ಟಾರ್ಟ್ ಮಾಡೋದು ತುಂಬ ಕಷ್ಟ. ಸ್ಟಾರ್ಟಿಂಗ್ ಆಯ್ತು ಅಂದಮೇಲೆ ಅದಾದಮೇಲೆ ಅದೇನೇ ಅಭ್ಯಾಸ ಆಗೋಗುತ್ತೆ. ಇವಾಗ ನಮಗೆ ಊಟದ ಟೈಮಲ್ಲಿ ಊಟ ಮಾಡಬೇಕು, ನಿದ್ದೆ ಮಾಡೋ ಟೈಮಲ್ಲಿ ನಿದ್ದೆ ಮಾಡಬೇಕು ಅಂತ ಯಾವುದು ಅಭ್ಯಾಸಗಳಿರುತ್ತೆ, ಅದೇ ಕೂಡ ಸೇವಿಂಗು ಕೂಡ ಅಷ್ಟೇ. ಸೇವಿಂಗ್ ಮಾಡೋವರೆಗೂ ಕಷ್ಟ. ಸೇವಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ನಾವು ಸೇವಿಂಗ್ಸ್ ಮೇಲೆ ಹೆಚ್ಚು ಗಮನ ಕೊಟ್ಟಿರ್ತೀವಿ. ನಾವು ಪ್ರತಿಯೊಂದಕ್ಕೂ ಒಂದು ಮಾರ್ಕೆಟ್ಗೆ ಹೋದರೂ ಕೂಡ ನಾವು ಇವಾಗ ಓ ಇವತ್ತು ಎಷ್ಟು ಸೇವಿಂಗ್ ಮಾಡ್ಬೋದು, ಇದಕ್ಕೆ ಕಡಿಮೆನೇ ಸಾಕು, ಸುಮ್ಮನೆ ಜಾಸ್ತಿ ತೊಗೊಂಡೋಗಿ ನಾವು ವೇಸ್ಟ್ ಮಾಡೋದಕ್ಕೆ ಕಡಿಮೆನೇ ತೊಗೋಬೋದಲ್ಲ, ಇದರಲ್ಲಿ ಒಂದು 50 ರೂಪಾಯಿ 100 ರೂಪಾಯಿ ಮಿಕ್ಸ್ಬೋದಲ್ಲ ಅಂತ ಆ ಥರ ಥಿಂಕ್ ನಿಮಗೂ ಕೂಡ ಬರುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಸೇವಿಂಗ್ ಫಸ್ಟು ನೀವು ಸ್ಟಾರ್ಟ್ ಮಾಡಿ, ಅದಾದಮೇಲೆ ತನ್ನಕ್ಕೆ ತಾನೇ ನೀವು ಎಲ್ಲೋಗಿ ನಿಂತಿರ್ತೀರ ಅಂತ ನಿಮಗೆ ಗೊತ್ತಿರಲ್ಲ. ಅದೇ ನಾನು ಕೂಡ ಹಂಗೆ ಮಾಡ್ತಿದ್ದೆ. ಪ್ರತಿಯೊಂದು ಎಷ್ಟು ದುಡ್ಡನ್ನು ವೇಸ್ಟ್ ಮಾಡ್ತಿದ್ದೆ ಅಂದರೆ ನನಗೆ ಅವಾಗಿಂದ ಸೇರಿಸಿದ್ರೆ ಇನ್ನೂ ಜಾಸ್ತಿ ಒಡವೆಗಳನ್ನ ತೊಗೋಬೋದಾಗಿತ್ತು ಅಂತ ಇವಾಗ ಅನಿಸ್ತಾ ಇದೆ. ಆದರೂ ಪರವಾಗಿಲ್ಲ, ಇವಾಗಾದರೂ ನನಗೆ ಬುದ್ಧಿ ಬಂದಿದೆ. ಅದನ್ನು ನಿಮಗೂ ಕೂಡ ಸ್ವಲ್ಪ ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಬುದ್ಧಿವಂತರಾಗಿ ಆಗಿರ್ತೀರ, ನನ್ನಷ್ಟು ದಡ್ರೇನಲ್ಲ ನೀವು ಅನ್ಕೋತೀನಿ. ಮತ್ತು ವಾರಕ್ಕೆ 1400 ರೂಪಾಯಿ ಆದರೆ ಇವಾಗ ಒಂದು ತಿಂಗಳಿಗೆ 4 ವಾರ, ತಿಂಗಳಿಗೆ 4 ವಾರ ಅಂದರೆ ವಾರಕ್ಕೆ 1400 ರೂಪಾಯಿ ನೀವು ಸೇವಿಂಗ್ ಮಾಡಿದ್ರಿ ಅಂತ ಅಂದ್ಕೊಂಡ್ರೆ ಒಂದು ತಿಂಗಳಿಗೆ 5600 ರೂಪಾಯಿ ಸೇವಿಂಗ್ ಆಯಿತು. ನೋಡಿದ್ರ, ಚಾಲೆಂಜ್ ಮಾಡ್ತಾ ಮಾಡ್ತಾ ನೀವು 5000ವರೆಗೂ ನೀವು ರೀಚ್ ಆಗೋದ್ರಿ ಅಲ್ವಾ? ಅದಕ್ಕೆ ಹೇಳೋದು ಚಾಲೆಂಜ್, ಫಸ್ಟು ಚಾಲೆಂಜ್ ಅಂದ್ಕೊಂಡು ಮಾಡ್ಕೊಂಡು ಹೋದರೆ ಅದು ನೆನಪಲ್ಲೂ ಇರುತ್ತೆ. ಸುಮ್ಮನೆ ನಾವು 50 ರೂಪಾಯಿ 100 ರೂಪಾಯಿ ಅಂತ ಫಸ್ಟು ಹಾಕ್ಕೊಂಡು ಹೋದರೆ ಅದು ಅಷ್ಟು ನೆನಪಿರಲ್ಲ. ಓ ಇವತ್ತು ಏನಾದ್ರು ತೊಗೊಳ್ಳೋದ, ಏನಾದರೂ ಮಾಡೋದ, ಅದಾದಮೇಲೆ ಹಾಕೋದ ಇದ್ದೇ ಇರುತ್ತಲ್ಲ ಜೀವನ ಪೂರ್ತಿ ಅಂತ ಆ ಥರ ನಿಮಗೆ ಮೈಂಡಲ್ಲಿ ಬರುತ್ತೆ. ಅದಕ್ಕೆ ಚಾಲೆಂಜ್ ಅಂತ ಹಾಕೋಬಿಟ್ರೆ ನಾನು ಹಾಕಲೇಬೇಕು, ಇವತ್ತಿನ ಚಾಲೆಂಜ್ ನಾನು ಮುಗಿಸ್ಲೇಬೇಕು ಅಂತ ನೀವು ಏನಾದರೂ ಚಾಲೆಂಜ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಹಾಕ್ಲೇಬೇಕಾಗುತ್ತೆ. ಅದಕ್ಕೋಸ್ಕರ ಈಗ 5600 ರೂಪಾಯಿ ಆಯಿತು. ಆರಾಮಾಗಿ ಗೋಲ್ಡ್ ಕಾಯಿನ್ಗೆ ನಾವು ವೇಸ್ಟೇಜ್ನ ಕೊಡೋಂಗಿಲ್ಲ ಅಲ್ವಾ? ಇವಾಗ 6400 ರೂಪಾಯಿನೇ ಇದೆ, ಅದರಲ್ಲಿ ನೀವು ಒಂದಿಷ್ಟು ಮೇಲೆ ದುಡ್ಡು ಹಾಕಿ ನೀವು ಒಂದು ಕಾಯಿನ ತೊಗೋಬೋದು ಅಲ್ವಾ? ಇಲ್ಲ ಇನ್ನು ನಾನು ಒಂದು ಎಷ್ಟು 6000 ಅಂದರೆ 400, ಇನ್ನೂ 800 ಮತ್ತು GST ತೊಗೋತಾರೆ. ಕಾಯಿನ್ಗೂ ಕೂಡ GST ತೊಗೋತಾರೆ. ಯಾಕೆಂದರೆ GST ಎಲ್ಲದಕ್ಕೂ ಇರುತ್ತೆ. ಪ್ರತಿಯೊಂದು ನಮ್ಮ ಮೆಡಿಕಲ್ಗೆ ಹೋದರು, ಆಸ್ಪತ್ರೆಗೆ ಹೋದರು, ಏನೋ ಒಂದು ರೇಷನ್ ಅಂಗಡಿಗೆ ಹೋದರೂ GST ಅಂತೂ ಎಲ್ಲದಕ್ಕೂ ಇರಲೇ ಇರುತ್ತೆ. ಅದು ಯಾವಾಗ ತೊಗೊಂಡ್ರು GST ಇರಲೇ ಇರುತ್ತೆ. ಅದರ ಬಗ್ಗೆ ಟೆನ್ಷನ್ ತೊಗೋಬೇಡಿ, ನೋಡಿ ತೊಗೊಳ್ಳಿ ಅಷ್ಟೇ. ಇವಾಗ 5,600 ರೂಪಾಯಿ ನಾನು ತಿಂಗಳಿಗೆ ಸೇವಿಂಗ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಇವಾಗ ನೀವು ಒಂದಿಷ್ಟು ನಿಮಗೆ ಆಪ್ಷನ್ ಕೊಡ್ತೀನಿ ನೋಡಿ. ಗೋಲ್ಡ್ ಚೀಟಿನೂ ಕೂಡ ನೀವು ಹಾಕೋಬೋದು. ಅದೇ ನೀವು ಗೋಲ್ಡ್ ಅಂಗಡಿಗೆ ಹೋಗಿ ನಾನು ಕಾಯಿನ್ ತೊಗೊಳಕ್ಕಿಂತ ನಾನು ಒಂದಿಷ್ಟು ಗೋಲ್ಡ್ ಚೀಟಿನ ತೊಗೊಬಿಡ್ತೀನಿ, ಆವಾಗ ನನಗೆ ಮಂತ್ಲಿ ಮಂತ್ಲಿ ಕಮಿಟ್ಮೆಂಟ್ ಇರುತ್ತೆ, ಅದಕ್ಕೋಸ್ಕರ ನಾನು ಚೀಟಿನ ಕಟ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರೆ ಒಂದು 5,000 ರೂಪಾಯಿ, 5,500 ರೂಪಾಯಿಂದ ನೀವು ಚೀಟಿನ ಹಾಕ್ಕೊಂಡು ಹೋಗ್ಬೋದು. ಅದು ಬೇಡ ಅಂದರೆ ನಾನು ಗೋಲ್ಡ್ ಕಾಯಿನೇ ತಿಂಗಳು ತಿಂಗಳು ಗೋಲ್ಡ್ ಕಾಯಿನೇ ತೊಗೋತೀನಿ, ನನಗೆ ಅಷ್ಟು ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಕೂಡ ತಿಂಗಳಿಗೆ ಒಂದು ಗೋಲ್ಡ್ ಕಾಯಿನ ನೀವು ತೊಗೋಬೋದು, ಆರಾಮಾಗಿ ತೊಗೋಬೋದು. ನೀವು ಈ ಥರ ಸೇವಿಂಗ್ ಮಾಡ್ಕೊಂಡು ಬಂದರೆ ಆರಾಮಾಗಿ ನೀವು ಗೋಲ್ಡ್ ಕಾಯಿನ ತೊಗೋಬೋದು. ಇಲ್ಲ ನನಗೆ ಗೋಲ್ಡು ಬೇಡ, ಕಾಯಿನು ಬೇಡ, ನನಗೆ ಮನಿ ಸೇವಿಂಗ್ ಮಾಡಿ ಏನಾದರೂ ಪರ್ಚೇಸಿಂಗ್ ಮಾಡಬೇಕು, ಒಟ್ಟಿಗೆ ನಾನು ಹೋಗಿ ಪರ್ಚೇಸಿಂಗ್ ಮಾಡಬೇಕು, ಅಕ್ಕಪಕ್ಕ ನನಗೆ ಗೋಲ್ಡ್ ಅಂಗಡಿಗಳಿಲ್ಲ, ಕರ್ಕೊಂಡು ಹೋಗಲ್ಲ ಅಂತ ನೀವೇನಾದರೂ ಅಂದ್ಕೊಂಡ್ರೆ ಲಾಸ್ಟು ಅಂದರೆ ಇದು ಬೆಸ್ಟ್ ಇದೆ, ಇದೆರಡು ಕೂಡ ಬೆಸ್ಟ್ ಇದೆ, ಎರಡು ಕೂಡ ನೀವು ಟ್ರೈ ಮಾಡ್ಬೋದು. ಲಾಸ್ಟ್ ಮಿನಿಟಲ್ಲಿ ನನಗೆ ಆಗಲ್ಲ, ನನಗೆ ಬೇಡ ಅಂತ ಹೇಳಿದ್ರೆ ನೀವು ಒಂದು ಹುಂಡಿ ಇಟ್ಕೊಂಡು ನೀವು ಆ ಹುಂಡಿಲಿ ನೀವು ವಾರಕ್ಕೆ ಇಷ್ಟಾದಮೇಲೆ ದುಡ್ಡನ್ನು ಅದು ವಾರಕ್ಕೆ ಇಷ್ಟು ಅಂತ 1,400 ರೂಪಾಯಿನ ನೀವು ಹಾಕ್ಬಿಡ್ಬೋದು. ಇಲ್ಲಾಂದರೆ ಡೈಲಿ ನೀವು 50, 100, 150 ಹಾಕ್ತಿರ್ತೀರಲ್ಲ, ಅದನ್ನು ಕೂಡ ನೀವು ಹಾಕ್ಕೊಂಡು ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಒಂದು ಕಡೆ ಕ್ಲೀನಾಗಿ ನೀವು ಅದನ್ನು ಬಚ್ಚಿಟ್ಬಿಟ್ರೆ ಯಾರಿಗೂ ಗೊತ್ತಾಗಲ್ಲ. ಗೊತ್ತಾದರೆ ಏನೂ ಇಲ್ಲ, ಬಟ್ ಗೊತ್ತಾದರೆ ಒಂದಿಷ್ಟು ಏನು ಹೇಳೋದು, ಏನಾದ್ರು ಪ್ರಾಬ್ಲಮ್ ಬಂತು, ಹುಂಡಿ ಒಡೆಯೋದಾ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಯಾವುದೇ ವಿಷಯ ನಾವು ಮಾಡಬೇಕಾದ್ರೂ ಗೊತ್ತಾಗದೆ ಮಾಡಿದ್ರೆ ತುಂಬ ಒಳ್ಳೆಯದು ಅಲ್ವಾ? ಯಾರಿಗೂ ಹೇಳ್ಕೋಬೇಡಿ ಅಷ್ಟೇ. ನಾನು ದುಡ್ಡು ಈ ಥರ ಸೇವಿಂಗ್ ಮಾಡ್ತಾಯಿದ್ದೀನಿ ಅಂತ ಯಾರಿಗೂ ಹೇಳ್ಕೋಬೇಡಿ. ಏನಾದರೂ ನೀವು ಗೋಲ್ಡ್ ಗಿಲ್ಡ್ ತೊಗೊಂಡ ಮೇಲೆ ಹೇಳಿ, ಪರವಾಗಿಲ್ಲ. ಆವಾಗ ಆವಾಗ ನಿಮ್ಮನ್ನು ಅಪ್ರೋಚ್ ಮಾಡ್ತಾರೆ ಅಲ್ವಾ? ಇವಾಗ ಕೂಡಿಗಿಡುವಾಗ ಯಾರಿಗೂ ಕೂಡ ಹೇಳಬಾರ್ದು, ಹೇಳಬೇಡಿ. ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ, ಹೆಲ್ಪ್ಫುಲ್ ಆಗುತ್ತಾ ಈ ವಿಡಿಯೋ ಅನ್ನೋದನ್ನ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ, ಸರಿನಾ? ಮತ್ತು ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye.